ಗರ್ಗರಿಯಾದಂತಹ ಗರ್ಜಿಕಾಯಿ ಮಾಡೋದು ಹೇಗೆ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಗರ್ಜಿಕಾಯಿ ಮಾಡಲಿಕ್ಕೆ ಮೊದಲನೇದಾಗಿ ನೋಡಿ, ನಾವು ಮೈದಾ ಹಿಟ್ಟು ತೊಗೋಬೇಕು ಸ್ವಲ್ಪ. ಇದ್ರ ಜೊತೆಗೆ ನಾವು ಸ್ವಲ್ಪ ಚಿರೋಟಿ ರವೆ ಮಿಕ್ಸ್ ಮಾಡೋಣ. ನೋಡಿ, ನಾನೀಗೊಂದು 1/4 kg ತಗೊಂಡಿದ್ದೀನಿ ಮೈದಾನ. ಅದಕ್ಕೀಗ ನೋಡಿ, ಹೀಗೆ ಒಂದೆರಡು 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕಿ, ಮತ್ತು ಅದಕ್ಕೆ ಒಂದೇ ಒಂದು ಚಿಟಿಕಿಯಷ್ಟು ಹೀಗೆ ಉಪ್ಪು ಹಾಕಿ, ಮತ್ತು ತುಪ್ಪ ಒಂದು ಜಾಸ್ತಿ ಹಾಕಬಾರ್ದು ಫ್ರೆಂಡ್ಸ್, ಒಂದೇ ಒಂದು ಚಿಟಿಕಿ ಹೀಗೆ ಉಪ್ಪು ಹಾಕಿ ತುಪ್ಪ ಹಾಕಿಬಿಟ್ಟು ಇದನ್ನೆಲ್ಲವನ್ನು ಹೀಗೆ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಅದಕ್ಕೆ ನಿಧಾನವಾಗಿ ಮೊದಲನೇದಾಗಿ ಕಲಸಿಡಿ. ಕಲರ್ ಬೇಕು ಅಂದವರು ಅರಿಶಿನ ಆ್ಯಡ್ ಮಾಡಿ ಫ್ರೆಂಡ್ಸ್, ಬೇಡ ಅಂದರೆ ಹಾಗೆ ವೈಟ್ ಗರ್ಜಿಕಾಯಿ ಮಾಡ್ಬೋದು. ನೋಡಿ, ಈ ರೀತಿ ಚಿರೋಟಿ ರವೆ ಹಾಕೋದ್ರಿಂದ ಗರ್ಜಿಕಾಯಿ ತುಂಬ ಚೆನ್ನಾಗಿ ಬರ್ತವೆ. ನೋಡಿ, ಹೀಗೆ ಎಲ್ಲವನ್ನು ಹೀಗೆ ಚೆನ್ನಾಗಿ ಹೀಗೆ ಮಾಡಿಬಿಟ್ಟು ಹೀಗೆ ಮಿಕ್ಸ್ ಮಾಡಿ. ಹೀಗೆ ನಿಧಾನವಾಗಿ ಕಲಸಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ಅದರ ಅಳತೆಗೆ ಎಷ್ಟು ಬೇಕಾಗ ನೋಡಿ ನೋಡ್ತಾ ಹಾಕಿ, ಒಂದೇ ಸಲ ನೀರು ಹಾಕ್ಬಿಡ್ಬೇಡಿ ಫ್ರೆಂಡ್ಸ್. ಈ ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ನೋಡಿ ಈ ರೀತಿಯಾಗಿ ಕಲಸಿಟ್ಬಿಡಿ. ಕಲಸಿಟ್ಬಿಟ್ಟು ಹೀಗೆ ಒಂದು ಅರ್ಧ ಗಂಟೆಗಳ ಕಾಲ ಹೀಗೆ ಟೈಟಾಗಿ ಒಂದು ಪ್ಲೇಟು ಅಥವಾ ಯಾವುದಾದ್ರು ಮುಚ್ಚಿಟ್ಬಿಡಿ. ಇದಕ್ಕೆ ಹೂರ್ಣಕ್ಕೆ ಏನೇನು ಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಹೂರ್ಣಕ್ಕೆ ನಾನು ಒಂದು ಕೊಬ್ಬರಿನ ಚೆನ್ನಾಗಿ ತುರಿದ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಅದೇ ರೀತಿ ಇದಕ್ಕೆ ಸ್ವಲ್ಪ ಕಡಲೆ ಪುಡಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಹುರಿಗಡಲೆನ. ಮತ್ತು ಅದೇ ರೀತಿ ನೋಡಿ, ರುಚಿಗೆ ನಾನು ಸಕ್ಕರೆ ಸ್ವಲ್ಪ ಒಂದೇ ಒಂದು ರೌಂಡು ಮಿಕ್ಸಿಲಿ ಪುಡಿ ಮಾಡಿ ಇಟ್ಟಿದ್ದೀನಿ. ಅದೇ ರೀತಿ ಸ್ವಲ್ಪ ಏಲಕ್ಕಿ ಪೌಡ್ರು. ನೋಡಿ, ಅದನ್ನೆಲ್ಲವನ್ನು ಫಸ್ಟು ಮೊದಲನೇದಾಗಿ ನೋಡಿ ಒಂದು ಕೊಬ್ಬರಿ ನಾನು ತುರಿದಿಟ್ಟಿದ್ನಲ್ಲ, ಇದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೇ ರೀತಿ ನೋಡಿ ಕಡಲೆ ಪುಡಿ ಮಾಡ್ತಾರೆ ಕೆಲವರು, ಪುಟ್ಟೇಳು ಮಾಡ್ತಾರೆ. ನಿಮಗೆ ಯಾವ್ದು ಇಷ್ಟ ಅದನ್ನು ಮಾಡಿ ಫ್ರೆಂಡ್ಸ್. ಈ ಮೆಥಡಲ್ಲಿ ಮಾಡಿ, ತುಂಬ ಟೇಸ್ಟು ತುಂಬ ಚೆನ್ನಾಗಿರ್ತವೆ. ಸ್ವೀಟ್ನ ನಿಮ್ಮ ರುಚಿಗೆ ತಕ್ಕಂತೆ ಯೂಸ್ ಮಾಡಿ. ನಾನು ಒಂದು ಕೊಬ್ಬರಿ ಮತ್ತು ಒಂದು 200 ಗ್ರಾಮ್ ಸಕ್ಕರೆ, ನೋಡಿ ಏಲಕ್ಕಿ ಬೀಜ, ಮತ್ತು ಒಂದು 200 ಗ್ರಾಮಷ್ಟು ಹುರಿಗಡಲೆ, ಇವೆಲ್ಲವನ್ನು ಹೀಗೆ ನೋಡಿ ಹೀಗೆ ಮಿಕ್ಸ್ ಮಾಡಿ ಇಟ್ಕೊಬಿಡೋಣ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ತುಂಬ ರುಚಿ ರುಚಿಯಾದಂತಹ ಗರ್ಜಿಕಾಯಿ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಎಲ್ಲ ಹೂರಣ ಎಲ್ಲ ರೆಡಿ ಆಯಿತು. ಇನ್ನು ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತೀನಿ ನಾನು. ಇದು ಹೂರಣ ಸಹ ಎಲ್ಲ ರೆಡಿ ಆಯಿತು. ನೋಡಿ, ಈಗ ಹಿಟ್ಟು ಕಲಸಿಟ್ಟಿದ್ನಲ್ಲ, ಇದನ್ನು ತೆಗೆದು ನೋಡಿ ಹೀಗೆ ಸಾಫ್ಟಾಗಿ ಬಂದಿದೆ. ಇದನ್ನು ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗಾಗಿ ಹೀಗೆ ಮೊದಲನೇದಾಗಿ ನಾವು ಹಪ್ಪಳ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ರೀತಿಯಾಗಿ ಹೀಗೆ ಚಿಕ್ಕ ಚಿಕ್ಕದಾಗಿ ಹೀಗೆ ಮೊದಲನೇದಾಗಿ ಹೀಗೆ ಉಂಡೆಗಳು ಮಾಡಿ ಇಟ್ಕೊಳ್ಳೋಣ.
ನೋಡಿ ಹೀಗೆ ನಿಮಗೆ ಸೈಜ್ ದೊಡ್ಡವಾಗಿ ಬೇಕು ಅಂದರೆ ದೊಡ್ಡವಾಗಿ ತಗೊಳ್ಳಿ, ಸ್ವಲ್ಪ ಚಿಕ್ಕವಾಗಿ ಬೇಕು ಅಂದರೆ ಚಿಕ್ಕವಾಗಿ ತಗೊಳ್ಳಿ. ಈ ರೀತಿಯಾಗಿ ತೆಳುವಾಗಿ ಹಪ್ಪಳದ ಥರ ಲಟ್ಸೋಣ ಫ್ರೆಂಡ್ಸ್. ಹೀಗೆ ಚಿಕ್ಕದಾಗಿ ಉಂಡೆಗಳ ಥರ ಮಾಡಿ ನೋಡಿ. ಹೀಗೆ ಇವನ್ನ ಒಂದೇ ಒಂದು ಚೂರು ಚೂರು ಹೀಗೆ ಮೈದಾ ಪುಡಿ ಮಿಕ್ಸ್ ಎಜ್ಬಿಟ್ಟು ಹೀಗೆ ಉಲ್ಟ ಮಾಡಿ ಹೀಗೆ ಲಟ್ಟಿಸ್ತಾ ಬನ್ನಿ. ಹೀಗೆ ನೋಡಿ ಈ ರೀತಿಯಾಗಿ ಹಪ್ಪಳದಾಗ ಹಾಗೆ ನೋಡಿ ಇವನ್ನೆಲ್ಲ ನಾನು ಲಟ್ಸಿಟ್ಟಿದ್ದೀನಿ. ನೋಡಿ ಹೀಗೆ ಲಟ್ಸ್ತಾ ಬಂದರೆ ಹೀಗೆ ಏನಾರು ಅಂಟು ಅಂದರೆ ಒಂಚೂರು ಪುಡಿ ಹಾಕಿ ಮಾಡಿ. ತೂತ ಏನು ಮಾಡಬಾರ್ದು, ನಿಧಾನವಾಗಿ ಲಟ್ಸಿ ನೋಡಿ. ಹೀಗೆ ನಿಮ್ಮ ಸೈಜಿಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಲಟ್ಸ್ಕೊಳ್ಳಿ. ರೀತಿಯಾಗಿ ಗರ್ಜಿಕಾಯ್ದು ಈ ಥರ ಮೋಲ್ಡ್ ಇರುತ್ತೆ, ಇಲ್ಲ ಬೇಡ ಅಂದರೆ ಕೈಯಲ್ಲಿ ಬೇಕಾದ್ರೂ ಮಾಡ್ಬೋದು. ಇದರಲ್ಲಿ ಮಾಡಿದರೆ ಡಿಸೈನ್ ಎಲ್ಲ ಚೆನ್ನಾಗಿ ಬರ್ತವೆ. ನೋಡಿ ಹೀಗೆ ಓಪನ್ ಮಾಡಿ ಇದಕ್ಕೆ ನೋಡಿ ಹೀಗೆ ಇದನ್ನು ಹಾಕಿಬಿಟ್ಟು ಈ ಹಪ್ಪಳನ ತೆಗೆದು ಇದರೊಳಗಡೆ ಒಂದು ಕಡೆಗೆ ನಾವು ಈಗ ಹೂರಣ ಎಲ್ಲ ರೆಡಿ ಮಾಡಿದ್ವಲ್ಲ ಫ್ರೆಂಡ್ಸ್, ಇದನ್ನು ಹೀಗೆ ನೋಡಿ. ಇದಕ್ಕೆ ತುಂಬ ಎಷ್ಟು ಬೇಕೋ ಅಷ್ಟು ನಿಮ್ಮ ಅಳತೆಗೆ, ಇದ್ರದ್ದು ಅಳತೆಗೆ ನೋಡಿಬಿಟ್ಟು ಹೀಗೆ ಹಾಕಿ ನೋಡಿ. ಹೀಗೆ ಮಾಡಿ ಚೆನ್ನಾಗಿ ಹೀಗೆ ಪ್ರೆಸ್ ಮಾಡಬೇಕು ಹೀಗೆ ಕೈಯಲ್ಲಿ. ನೋಡಿ ಎಕ್ಸ್ಟ್ರಾ ಇರೋದೆಲ್ಲ ಇದು ಹೀಗೆ ದೊಡ್ಡದೆಲ್ಲ ಹೀಗೆ ಕಟ್ಟಾಗಿ ಬರುತ್ತೆ. ಇದನ್ನು ಪುನಃ ನಾವು ಪುನಃ ಗರ್ಜಿಕಾಯಿ ಮಾಡೋಕ್ಕೆ ಲಟ್ಟಿಸ್ತೀವಲ್ಲ, ಅದೇ ಹಿಟ್ಟೊಳಗೆ ಹಾಕಿ ತೆಗಿಬೋದು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ನೋಡಿ ಹೀಗೆ ನಿಧಾನವಾಗಿ ಬಿಡಿಸಿ ನೋಡಿ ಹೀಗೆ ಮಾಡಿದರೆ ನೋಡಿ ನೀಟಾಗಿ ಬರುತ್ತೆ ಈ ಥರ. ನೋಡಿ ಹೀಗೆ ಹೀಗೆ ಹಾಕಿ ಇದನ್ನು ಹೂರಣ ಹಾಕಿ ನೋಡಿ. ಯಾರು ಹೊಸದಾಗಿ ಮಾಡ್ತಾ ಇಲ್ಲ ಗೊತ್ತಿಲ್ಲ ಅನ್ನೋರೆಲ್ಲ ಈ ಮೆಥಡಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ನೋಡಿ ಹೀಗೆ ನೋಡಿ ನೋಡಿ ಹೀಗೆ ತೆಗೆದ್ರೆ ನೀಟಾಗಿ ಬರ್ತವೆ. ಹಿಟ್ಟು ತುಂಬ ಮೆತ್ತಗೆ ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿಯಾಗಿ ಇರಲಿ. ನೋಡಿ ಹೀಗೆ ಮಾಡಿ ಎಲ್ಲವನ್ನು ಒಂದು ಪೇಪರ್ ಮೇಲೆ ಹಾಕಿಟ್ಕೊಬಿಟ್ಟು ಮತ್ತೆ ಎಣ್ಣೆಲಿ ಕರಿತಾ ಬನ್ನಿ ಫ್ರೆಂಡ್ಸ್. ಈಗ ಗರ್ಜಿಕಾಯಿ ಕರಿಲಿಕ್ಕೆ ನೋಡಿ ಎಣ್ಣೆ ಚೆನ್ನಾಗಿ ಗುಳ್ಳೆ ಬರ್ತಾ ಇದೆ ಕಾಯ್ದು. ನೋಡಿ ಈ ರೀತಿಯಾಗಿ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಿಗೆ. ನೋಡಿ ಇವನ್ನ ಈಗ ಒಂದೊಂದೇ ಆಗಿ ಹೀಗೆ ಹಾಕೋಣ. ಚೆನ್ನಾಗಿ ಮರಳು ಬಂದಿದ್ದಕ್ಕೆ ಹಾಕಬೇಕು. ನೋಡಿ ಹೀಗೆ ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರಬೇಕು. ನೋಡಿ ಹೀಗೆ ನಿಧಾನವಾಗಿ ಹಾಕಿ.
ನೋಡಿ, ಈಗ ನೀಟಾಗಿ ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರ್ತಾ ಇದ್ದಾವೆ. ಒಂದು 2 ನಿಮಿಷಗಳ ಕಾಲ ಬೆಂದವನ್ನ ನಾವು ಸ್ಪೂನ್ ಸಹಾಯದಿಂದ ನಿಧಾನವಾಗಿ ಮಗ್ಚಿ ಹಾಕಬೇಕು ಫ್ರೆಂಡ್ಸ್. ನೋಡಿ, ಹೀಗೆ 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 ನಿಧಾನವಾಗಿ ಮಗ್ಚಾಕಿ ಸ್ಪೂನಲ್ಲಿ ಹಾಕಿ ಹಾಗಾದರೆ ನೀಟಾಗಿ ಆಗ್ತವೆ ಮಗ್ಚಕ್ಕೆಲ್ಲ. ನೋಡಿ ಹೀಗೆ
Plotting life stories on a corner stoop seat. Laughter
ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಗುಳ್ಳೆ ಗುಳ್ಳೆ ಬರ್ತಾ ಇದ್ದಾವೆ.
golden hour grin, city lights start to shine. West Coast flavor, every moment divine.
ನೋಡಿ ಒಂದ್ಸಲ ಸ್ವಲ್ಪ ಕೆಂಪಾಗಬೇಕು, ಆ ರೀತಿ ಮಾಡಿ ಬೇಯಿಸಿ ತೆಗೆದಿಟ್ಟರೆ ಗರಿ ಗರಿಯಾಗಿ ಚೆನ್ನಾಗಿರ್ತವೆ ಫ್ರೆಂಡ್ಸ್. ನೋಡಿ ಹೀಗೆ
Cruising, grooving, feel that funky breeze. Talk boxing, setting spirits at ease. Come on, from hills to the shore,
ನೋಡಿ ಎಲ್ಲವನ್ನು ಈ ಕಲರಾಗಿ ತೆಗಿಬೇಕು ಯಾವಾಗಲೂ. ನೋಡಿ ಹೀಗೆ ಬೆಂದವು ಹೀಗೆ ಎಣ್ಣೆ ಹೀಗೆ ನಿಲ್ಲುತ್ತೆ. ಈಗ ಆದಮೇಲೆ ನಾವು ತೆಗಿಬೇಕು. ನೋಡಿ ಹೀಗೆ
Setting spirits at ease.
ನೋಡಿ ಈಗೇನು ಗುಳ್ಳೆ ಬರಲ್ಲ, ಹೀಗೆ ಚೆಂದ ಬೆಂದುಬಿಟ್ಟು ನೋಡಿ ಹೀಗೆ ನಿಲ್ಲುತ್ತವೆ.
In these Cali streets, we count every blessing.
ಇದು ಓಪನ್ ಏನಾರು ಆಗಿದರೆ, ತೂತಾಗಿದ್ರೆ ಎಣ್ಣೆ ಕುಡಿದು ಬಿಡ್ತವೆ. ಹೀಗೆ ಚೆನ್ನಾಗಿ ಎಲ್ಲ ಫೋಲ್ಡ್ ಮಾಡಿದರೆ ಒಂಚೂರು ಏನೂ ಆಗಲ್ಲ ಫ್ರೆಂಡ್ಸ್. ಹೀಗೆ ನೀಟಾಗಿ ಕುಡಿದು ನಿಲ್ತವೆ.
This vibe never fades. Palm trees dancing in the hazy sunlight glow.
ನೋಡಿ ಈ ಹದಕ್ಕೆ ತೆಗೀರಿ ಯಾವಾಗಲೂ. ಈ ಥರ ಸ್ವಲ್ಪ ಕೆಂಪು ಬಂದಿರಬೇಕು, ಈ ಹದಕ್ಕೆ ತೆಗೀರಿ ಫ್ರೆಂಡ್ಸ್. ನೋಡಿ ಹೀಗೆ
Talk box singing, setting spirits at ease.
ಈ ಹದಕ್ಕೆ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕ್ಬಿಡಿ.
Ain't no in these Cali streets. We count every
ನೋಡಿ ಒಂದು ಪ್ಲೇಟ್ ಅಥವಾ ಯಾವುದಕ್ಕಾದ್ರೂ ನೀವು ಇಟ್ಬಿಡಿ ಫ್ರೆಂಡ್ಸ್. ನೋಡಿ ಹೀಗೆ ಈಗ
Double Dutch beats,
ನೋಡಿ ಫ್ರೆಂಡ್ಸ್, ಗರ್ಗರಿಯಾದಂತಹ ಗರ್ಜಿಕಾಯಿ ರೆಡಿ ಆಯಿತಾ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.